ಮೈಲಾರ ಲಿಂಗೇಶ್ವರನ ಈ ವರ್ಷದ ಭವಿಷ್ಯವಾಣಿ ಏನಾಗಿದೆ? ಕರ್ನಾಟಕ ಜನ ಕುತೂಹಲದಿಂದ ಕಾಯುತ್ತಿದ್ದ ವಿಜಯನಗರ ಜಿಲ್ಲೆ ಹೂವಿನ ಹಡಗಲಿ ತಾಲೂಕಿನ ಮೈಲಾರದ ಐತಿಹಾಸಿಕ ಮೈಲಾರಲಿಂಗ ಏನು ಒಂದು ಕಾಣಿಕೋತ್ಸವ ಇದೆ. ಆ ಒಂದು ಕಾಣಿಕೋತ್ಸವದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಭವಿಷ್ಯವಾಣಿ ಹೊರಬಿದ್ದಿದೆ. ಆ ಒಂದು ಈ ವರ್ಷದ ಏನು ಕಾಣಿಕೆ ಆಗಿದೆ ಎಲ್ಲ ಒಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಇನ್ನು ಯಾರಾದರೂ ಯೂಟ್ಯೂಬ್ ಚಾನಲ್ ಹೊಸಬರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ಈ ವಿಡಿಯೋ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಏನು ವಿಜಯನಗರ ಜಿಲ್ಲೆ ಹೂವಿನ ಹಡಗಲಿ ತಾಲೂಕಿನ ಮೈಲಾರ ಲಿಂಗೇಶ್ವರನ ಜಾತ್ರೆಯ ಪ್ರಯುಕ್ತ ದಕ್ಕನ ಮರಡಿಯಲ್ಲಿ ಏನೊಂದು ಗೊರವಪ್ಪ ಕಾಣಿಕವನ್ನು ಹೇಳ್ತಕ್ಕಂಥದ್ದು. ಏನು ಹದಿನೈದು ಅಡಿ ಎತ್ತರದ ಬಿಲ್ಲು ಏರಿ ಗೊರವಯ್ಯ ರಾಮಪ್ಪ ಏನಿದ್ದಾರೆ ಅವರು ಸದ್ದಲೆ ಪರಾಕೆಂದು ಕೂಡಲೇ ಅಲ್ಲಿ ನೆರೆದಂಥ ಜನರೆಲ್ಲರೂ ನಿಶಬ್ದವಾಗಿರ್ತಕ್ಕಂಥದ್ದು. ಆ ಒಂದು ಸಮಯದಲ್ಲಿ ಈ ಒಂದು ಗೊರವಯ್ಯ ಒಂದು ಕಾಣಿಕವನ್ನು ಹೇಳ್ತಕ್ಕಂಥದ್ದು. ಈ ವರ್ಷದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕಾಣಿಕೆ ಏನಾಗಿದೆಯಪ್ಪ ಅನ್ನೋದಾದರೆ, ಮೈಲಾರ ಲಿಂಗೇಶ್ವರನ ಈ ವರ್ಷದ ಭವಿಷ್ಯವಾಣಿ ಸಂಪಾಯಿತಲೇ ಪರಾಕ್ ಎಂಬ ಎರಡು ಪದಗಳನ್ನು ಕಾಣಿಕ ಗೊರವಯ್ಯನವರು ನುಡಿದಿದ್ದು. ಇದರ ಅರ್ಥ ಏನಪ್ಪಾ ಅಂದರೆ, ಸಂಪಾಯಿತಲೇ ಪರಾಕ್ ಐತಿಹಾಸಿಕ ಗೊರವಯ್ಯ ನುಡಿದ ಭವಿಷ್ಯವಾಣಿ. ಸಂಪಾಯಿತಲೇ ಪರಾಕ್ ಅಂದರೆ ರಾಜ್ಯದಲ್ಲಿ ಉತ್ತಮ ಮಳೆ ಆಗ್ತಕ್ಕಂಥದ್ದು ಮತ್ತು ಉತ್ತಮ ಬೆಳೆ ಕೂಡ ಬರ್ತಕ್ಕಂಥದ್ದು ಎಂದು ಈ ಒಂದು ಕಾಣಿಕ ಏನು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕಾಣಿಕೋತ್ಸವ ಆಗಿದೆ. ಇದರ ಅರ್ಥ ಇರ್ತಕ್ಕಂಥದ್ದು ಅಂದರೆ ಎಲ್ಲವೂ ಒಂದು ಸಂಪಾಯಿತಲೆ ಪರಾಕನೆ, ಮಳೆ ಯಾವುದೇ ಕೊರತೆ ಇರುವುದಿಲ್ಲ ಮತ್ತು ಒಂದು ಬೆಳೆಗಳು ಕೂಡ ಸಂಪಾಗಿ ಈ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬರ್ತಕ್ಕಂಥದ್ದು. ಈ ಏನು ಮೈಲಾರಲಿಂಗೇಶ್ವರನ ಜನ ಫುಲ್ ಬಹಳ ಜನ ಒಂದು ಕಲ್ತಿರ್ತಕ್ಕಂಥದ್ದು. ಅದರಲ್ಲಿ ಗೊರವಯ್ಯ ರಾಮಯ್ಯನವರು ಏನೋ ಒಂದು ಒಂಬತ್ತು ದಿನಗಳ ಕಾಲ ಉಪವಾಸ ಮಾಡ್ತಾರೆ. ಆ ಹಿನ್ನೆಲೆಯಲ್ಲಿ ಏನೋ ಒಂದು ಗೊರವಯ್ಯ ರಾಮಪ್ಪನವರು ಏನಿರ್ತಾರೆ ಅವರು ಆ ಒಂದು ವಿಶೇಷ ಪೂಜೆ ಮಾಡಿ ಅಂದಿನ ದಿನ ಈ ಒಂದು ಕಾಣಿಕೆಯನ್ನ ಹೇಳ್ತಕ್ಕಂಥದ್ದು. ಏನು ಕಳೆದ ಬಾರಿ ಏನು ಕಾಣಿಕೆ ಏನಾಗಿತ್ತಪ್ಪ ಅಂದರೆ, ಕಳೆದ ಬಾರಿ ಅಂಬಲಿ ಅಳಿಸಿತು ಕಂಬಳಿ ಬೀಸಿತಲೆ ಪರಾಕಂತಾಗಿತ್ತು ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ. ಈ ವರ್ಷ ಸಂಪಾಯಿತಲೆ ಪರಾಕ್ ಅಂದರೆ ಎಲ್ಲ ಒಂದು ಮಳೆ ಬೆಳೆ ಚೆನ್ನಾಗಾಗುತ್ತೆ. ಏನೋ ಒಂದು ಈಗ ಮಳೆ ಬೆಳೆಗೂ ಸಂಬಂಧಿಸಿದಂತೆ ಕಾಣಿಕೆ ನುಡಿದಂತೆ ಈ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಒಂದು ರಾಜಕೀಯ ಕಾಣಿಕೆ ಕೂಡ ಒಂದು ನುಡಿದಿರ್ತಕ್ಕಂಥದ್ದು. ಏನು ಈ ಬೇರೆ ಕಾಣಿಕೆಗಳು ಏನು ಹೇಳ ಹೇಳಿದವು? ಈಗ ಉದಾಹರಣೆಗೆ ಚಿಕ್ಕಮಗಳೂರು ಜಿಲ್ಲೆಯ ಒಂದು ಕಡೂರು ತಾಲೂಕಿನ ಜಿಗಣಿ ಹಳ್ಳಿಯಲ್ಲಿ ಮೈಲಾರಲಿಂಗೇಶ್ವರನ ಕಾಣಿಕ ಹುಟ್ಟಿದ ಕಮಲ ಆಕಾಶ ಮುಟ್ಟಿತಲೆಯ ಪರಾಕಂತ ಒಂದು ಹೇಳಿಕೆ ಆಗಿರ್ತಕ್ಕಂಥದ್ದು. ಧಾರವಾಡ ಜಿಲ್ಲೆಯ ಕುಂದಗೋಳ ತಾಲೂಕಿನಲ್ಲಿ ನಡೆದ ಮೈಲಾರಲಿಂಗೇಶ್ವರ ಕಾಣಿಕದಲ್ಲಿ ಸಿರಿನಾಡಿಗೆ ಬಂಗಾರದ ಗಿಡಿ ಬಂದು ಕೂತಿತಲೇ ಪರಾಕ್. ಈಗ ಮುತ್ತಿನ ಗುರಿ ಮುಟ್ಟಿತು, ಬೆಳ್ಳಿ ತೊಟ್ಟಿಲು ಕಟ್ಟಿತು, ಕಷ್ಟಪಟ್ಟ ಮನುಷ್ಯನಿಗೆ ಮುತ್ತಿನ ದಾರಿ ಸಿಕ್ಕಿತಲೇ ಪರಾಕೆಂದು ಮೂರು ಕಾಣಿಕೆಗಳನ್ನು ಒಂದು ನುಡಿಯಲಾಯಿತು. ಈ ಎರಡು ಭವಿಷ್ಯವಾಣಿಗಳ ಶುಭವನ್ನೇ ಹೇಳ್ತಕ್ಕಂಥದ್ದು. ಈ ಒಂದು ರಾಜ್ಯದಲ್ಲಿ ಏನು ಮೈಲಾರಲಿಂಗೇಶ್ವರನ ದೇವಸ್ಥಾನದಲ್ಲಿ ಏನು ಈ ಒಂದು ಕಾಣಿಕೋತ್ಸವ ನಡೀತೈತಿ, ಇದರ ಒಂದು ಹಿನ್ನೆಲೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಏನಿದೆ ಆ ಒಂದು ಇಪ್ಪತ್ನಾಲ್ಕರ ಒಂದು ಕಾಣಿಕೋತ್ಸವದಲ್ಲಿ ಎಲ್ಲರಿಗೂ ಏನು ಕಾಣಿಕೋತ್ಸವ ಗೌರವಪ್ಪ ನುಡಿದಿರ್ತಕ್ಕಂಥದ್ದು ಸಂಪಾಯಿತಲೇ ಪರಾಕ್ ಅಂದರೆ ಎಲ್ಲ ಮಳೆ ಬೆಳೆಗಳು ಈ ವರ್ಷ ಚೆನ್ನಾಗಿ ಆಗಲಿದೆ ಎಂಬುದರ ಒಂದು ಭವಿಷ್ಯವಾಣಿಯನ್ನು ನುಡಿದಿರ್ತಕ್ಕಂಥದ್ದು.